Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಐದನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಮಗುವಿನ ಮೊರೆ ಪದ್ಯದ ಪ್ರಶ್ನೆ ಉತ್ತರಗಳನ್ನು ತಮಗೆ ನೀಡ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ, ಓಕೆ, ಮೊದಲನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಯಾವುದು ಉರಿಯಲಿಲ್ಲ ಆರಲಿಲ್ಲ? ಇಲ್ಲಿ ನೋಡ್ಬೋದು ಆನ್ಸರ್ಗಳನ್ನು. ಇಲ್ಲಿ ಬಾಳ ಹಣತೆ ಉರಿಯಲಿಲ್ಲ ಆರಲಿಲ್ಲ. ಎರಡನೇ ಪ್ರಶ್ನೆ, ಯಾವುದು ಮುಳುಗಲಿಲ್ಲ ತೇಲಲಿಲ್ಲ? ಇಲ್ಲಿ ಬಾಳ ನಾವೇ ಮುಳುಗಲಿಲ್ಲ ತೇಲಲಿಲ್ಲ. ಇನ್ನು ಮೂರನೇ ಪ್ರಶ್ನೆ, ಯಾವುದನ್ನು ನಾವು ದೇವರಲ್ಲಿ ಬೇಡಿಕೊಳ್ಳಬೇಕು? ಇಲ್ಲಿ ಆನ್ಸರ್ಗಳು ಇರುವಿಗೊಂದು ಗುರಿಯ ತೋರು ಎಂದು ದೇವರಲ್ಲಿ ಬೇಡಿಕೊಳ್ಳಬೇಕು. ಇದು ಮೂರನೇ ಆನ್ಸರ್. ನಾಲ್ಕನೇ ಪ್ರಶ್ನೆ ನೋಡ್ಬೋದು, ನಾವು ಏನೆಂದು ಹಾಡಿಕೊಳ್ಳಬೇಕು? ನೋಡ್ಬೋದು, ಬದುಕಿಗೊಂದು ಅರ್ಥ ತೋರೆಂದು ಹಾಡಿಕೊಳ್ಳಬೇಕು. ಇನ್ನು ಐದನೇ ಪ್ರಶ್ನೆ, ಸಿದ್ದಯ್ಯ ಪುರಾಣಿಕವರ ಕಾವ್ಯನಾಮ ಯಾವುದು? ಇಲ್ಲಿ ಸಿದ್ದಯ್ಯ ಪುರಾಣಿಕವರ ಕಾವ್ಯನಾಮ ಕಾವ್ಯಾನಂದ. ಇನ್ನು ಈ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. ಇಲ್ಲಿ ಉರಿಯಲಿಲ್ಲ ಆರಲಿಲ್ಲ ಬಾಳ ಹಣತೆ ಹೇ ಪ್ರಭೋ, ಬತ್ತಲಿಲ್ಲ ತುಂಬಲಿಲ್ಲ ಬಾಳ ವರತೆ ಹೇ ವಿಭೋ. ಇನ್ನು ಎರಡನೇ ಪ್ಯಾರಾಗ್ರಾಫ್ ನೋಡ್ಬೋದು, ಇರುವಿಗೊಂದು ಗುರಿಯ ತೋರು ಇದನ್ನೇ ಬೇಡಿಕೊಳ್ಳುವೆ, ಬದುಕಿಗೊಂದು ಅರ್ಥ ತೋರು ಅದನ್ನೇ ಹಾಡಿಕೊಳ್ಳುವೆ. ಇವುಗಳು ಇಲ್ಲಿ ಇನ್ನು ಮಗುವಿನ ಮೊರೆ ಪದ್ಯದ ಪ್ರಶ್ನೆ ಉತ್ತರಗಳು ತಮಗಾಗಿ ನೀಡ್ತಾ ಇದ್ದೀನಿ.